ಆ ಬಗ್ಗೆ ನಾನು ಏನು ಪ್ರಕ್ರಿಯೆ ಹೇಳಲಿಕ್ಕೆ ಬಯಸೋದಲ್ಲ ಅದು ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಆಗಿದೆ ನನಗೆ ಗೊತ್ತಿಲ್ಲ ಅದರ ಬಗ್ಗೆ ಹೆಚ್ಚಿಗೆ ಮಾಹಿತಿ ನಾನು ಇವತ್ತು ನಮ್ಮ ವಾಯುವ ಕರ್ನಾಟಕ ರಸ್ತೆ ಸಾರಿಗೆಯ ನಾನು ಎರಡು ಮೂರು ತಿಂಗಳಿಂದ ಇಲ್ಲಿ ಬಂದಿರಲಿಲ್ಲ ಯಾಕೆಂದರೆ ನನಗೆ ಹಾರ್ಟ್ ಆಪರೇಷನ್ ಆಗಿದೆ ಎರಡು ತಿಂಗಳಿಂದ ಆಪರೇಷನಿಂದ ನಾನು ಬೆಡ್ ರೆಸ್ಟ್ ಮೇಗಿದ್ದೆ ಈಗ ಇವತ್ತು ಬಂದಿದ್ದೀನಿ ನಮ್ಮ ಬಾವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಎಲ್ಲ ಸುಗಮವಾಗಿ ನಡೆದಿದೆ ಯಾವುದು ಗೊಂದಲಗಳಿಲ್ಲ ಯಾವುದು ತೊಂದರೆ ಇಲ್ಲ ಜನರಿಗೆ ನಾವು ಶಕ್ತಿ ಯೋಜನೆ ಬಂದಾಗಿದ್ದರಿಂದ ಭಾಳ ಸರ್ವಿಸ್ ಚೆನ್ನಾಗಿ ಇದ್ದೀವಿ ಇನ್ನು ಮುನ್ನೂರು ಬಸ್ಗಳನ್ನು ಹೊಸ ಬಸ್ಗಳನ್ನು ಖರೀದಿ ಮಾಡುವ ಪ್ರತಿಕ್ರಿಯೆಯನ್ನು ಕೆಲವೇ ದಿನಗಳಲ್ಲಿ ನಾವು ಖರೀದಿ ಮಾಡಿ ಜನರಿಗೆ ಹೊಸ ಬಸ್ಗಳನ್ನು ಕೊಟ್ಟು ಒಳ್ಳೆಯ ಥರದಿಂದ ಸೇವೆ ಒದಗಿಸುವಂಥ ಕಾರ್ಯವನ್ನು ಮಾಡ್ತಾಯಿದ್ದೀವಿ ಏನೂ ತೊಂದರೆ ಇಲ್ಲ ಆಗಲಿ ಎಮ್ ಡಿ ಅವರಾಗಲಿ ನಮ್ಮ ಸಿಬ್ಬಂದಿಗಳಾಗಲಿ ನಮ್ಮಲ್ಲೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಕೆಲಸ ಮಾಡ್ತಾ ಮಾಡ್ತಾಯಿದ್ದೀವಿ ತೊಂದರೆಗಳಿರುವು ಸಾಕಷ್ಟು ತೊಂದರೆಗಳಿದಾವೆ ನಮ್ಮಲ್ಲಿ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಕೆಲವು ಸಿ ಸಿ ರಸ್ತೆಗಳ ನಿರ್ಮಾಣ ಮಾಡಬೇಕಾಗಿದೆ ನಮ್ಮ ಮೆಕ್ಯಾನಿಕಲ್ಸ್ಗಳ ಕೆಲವು ತೊಂದರೆ ಇರೋದ್ರೆ ಮೆಕ್ಯಾನಿಕಲ್ಗಳನ್ನು ಕೆಲವು ಜನರನ್ನು ನೇಮಕ ಮಾಡಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಮಾಡಬೇಕಾಗಿದೆ ಇನ್ನೂ ಒಂದು ಸಾವಿರ ಮೊನ್ನೆ ಒಂದು ಸಾವಿರ ಜನರನ್ನು ನಮ್ಮ ಡ್ರೈವರ್ ಕಮ್ ಕಂಡಕ್ಟರ್ಗಳನ್ನು ನಾವು ತುಂಬಿಕುವಂಥ ಕೆಲಸವನ್ನು ಮಾಡಿದ್ದೀವಿ ಇನ್ನೂ ಒಂದು ಸಾವಿರಿಗೆ ನಾವು ಸರ್ಕಾರಕ್ಕೆ ಕೇಳಿದ್ದೀವಿ ಅಪ್ರೂವಲ್ ಕೊಡೋದು ಕೇಳಿದ್ದೀವಿ ಅದು ಅಪ್ರೂವಲ್ ಕೆಲವೇ ದಿನದಲ್ಲಿ ಕೊಡುವಂಥ ಮುನ್ಸೂಚನೆಗಳು ಕಂಡುಬರ್ತಾ ಇದ್ದಾವೆ ಅವು ಬಂದು ಅಂದ್ರೆ ಎಲ್ಲ ಸಿಬ್ಬಂದಿಗಳ ಕೊರತೆಯೂ ನೀಗುತ್ತದೆ ಮತ್ತು ಕೆಲವು ನಮ್ಮ ಬಸ್ಗಳು ಕೆಲವು ಈಗ ನನಗೆ ನಿಮ್ಮ ತೊಂದರೆ ಅಂದರೆ ಸಿರ್ಸಿ ಡೆಪೋಗಳಲ್ಲಿ ಯಾರು ನಮ್ಮ ಸಿಬ್ಬಂದಿಗಳು ಹೋಗಿ ಕೆಲಸ ಮಾಡಲಿಕ್ಕೆ ರೆಡಿ ಇಲ್ಲ ಅಲ್ಲಿ ಸ್ವಲ್ಪ ರೈನ್ ಮಳೆ ಹೆಚ್ಚಿಗೆ ಎಲ್ಲಿ ರಸ್ತೆಗಳು ಸ್ವಲ್ಪ ಕೆಟ್ಟಿದ್ದಾವೆ ಅಲ್ಲಿ ಕಲ್ಪ ಗುಡ್ಡಗಾಡು ಪ್ರದೇಶದಿಂದ ಎಲ್ಲ ಬಗೆಗಳು ಎಲ್ಲ ಕಡೆ ಹೋಗ್ತಾರೆ ನಮ್ಮ ಸಿಬ್ಬಂದಿಗಳು ಅದರ ಶಿರಸಿ ಡೆಪೋಗೆ ಹೋಗಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮೊದಲು ಅದರೂ ಸಹಿತ ಸರಿಪಡಿಸುವಂಥ ಕೆಲಸ ಮಾಡ್ತೀವಿ ಈ ಹೊಸ ಬಸ್ಸು ಕೇವಲ ನಮಗೆ ಸರ್ಕಾರ ಏಳ್ನೂರು ಬಸ್ ತೆಗೆದುಕೊಳ್ಳಲು ಅನುಮತಿಯನ್ನು ಕೊಟ್ಟಿದ್ದಾರೆ ನಾವು ಹಣದ ಕೊರತೆಯನ್ನು ನೋಡಿಕೊಂಡು ಈಗ ಮುನ್ನೂರು ಬಸ್ಗಳನ್ನು ನಾವು ತಗೋಬೇಕು ಅಂತ ನಿರ್ಣಯ ಮಾಡಿ ಮನ್ನಿ ಬೋರ್ಡ್ದಲ್ಲಿ ಸಹಿತ ನಿರ್ಣಯ ಆಗಿದೆ ಅದಕ್ಕೆ ಕೆಲವು ತಾಂತ್ರಿಕ ಅಡಚಣೆಗಳಿದ್ದವು ಕೆಲವೇ ಎಂಟು ದಿವಸದಲ್ಲಿ ನಾವು ಆ ಟೆಂಡರ್ ಪ್ರಕ್ರಿಯೆ ಮಾಡಿ ಆರ್ಡರ್ ಕೊಟ್ಟು ಬಸ್ಗಳನ್ನು ಅದೇ ಮುನ್ನೂರಕ್ಕೆ ಮುನ್ನೂರು ಒಮ್ಮೆ ಬಸ್ಗಳನ್ನು ರೆಡಿ ಮಾಡಲಿಕ್ಕೆ ಆಗೋದಲ್ಲ ತಿಂಗಳಿಗೆ ಒಂದು ಇಪ್ಪತ್ತು ಮೂವತ್ತು ಬಸ್ಗಳು ಮಾಡ್ಕೊತು ಅವತ್ತ ಪ್ರಕ್ರಿಯೆ ಮಾಡ್ತೀವಿ ಮುಂದೆ ನಾಲ್ಕುನೂರು ಬಸ್ಗಳನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಈ ಸಿವಿಲ್ ವರ್ಕ್ಗಳು ಎಲ್ಲ ಡಿಪೋಗಳಲ್ಲಿಯೂ ಎಲ್ಲ ಇಡೀ ನಮ್ಮ ವಾಯು ಕರ್ನಾಟಕ ಬರುವಂಥ ವ್ಯಾಪ್ತಿಯಲ್ಲಿ ಸ್ವಲ್ಪ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ನಾವು ಈಗ ಅದನ್ನು ಪೇವಿಗಳು ಅಥವಾ ಡಾಂಬರೀಕರಣ ಮಾಡಿದ್ರೆ ಉಪಯೋಗ ಆಗಲ್ಲ ಯಾಕಂದರೆ ಡಾಂಬರೀಕರಣ ಮಳೆಯಿಂದ ಈ ಶಿರ್ಸಿಗೆ ನಾವು ಇಲ್ಲಿಯೂ ಶಿರ್ಸಿ ಕುಮಟ ಕಾರವಾರ್ ಇಲ್ಲೆಲ್ಲ ನಾವು ಅಸ್ಪಾಲ್ಟ್ ಮಾಡಿದ್ದೀವಿ ನಾಮರೀಕರಣ ಮಾಡಿದ್ದೀವಿ ಅಂದರೆ ಅದು ಸರಿ ಆಗೋಲ್ಲ ಅಕ್ಕಿಂತ ಮಳೆ ಮಳೆಯಿಂದ ಅದಕ್ಕಾಗಿ ಎಲ್ಲ ಕಡೆ ಸಿ ಸಿ ಕಾಂಕ್ರೀಟ್ ಒಳಗಡೆ ಹಾಕಬೇಕು ಬಸ್ ಸ್ಟ್ಯಾಂಡದಲ್ಲಿ ಅನ್ನೋವಂಥ ನಿರ್ಣಯವನ್ನು ಮಾಡಿದ್ದೀವಿ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿದ ಟೆಂಡರನ್ನು ಕರೆದಿದ್ದೀವಿ ಅದನ್ನು ಸಹಿತ ಮುಗಿಸಿ ಎಲ್ಲ ಡೆಪೋಗಳಲ್ಲಿ ಮಳೆ ಇವ ಸಲ ಹೆಚ್ಚಾಗೋದ್ರಿಂದ ಸ್ವಲ್ಪ ತೊಂದರೆ ಆಗಿದೆ ಸಿಬ್ಬಂದಿಗಳನ್ನೂ ಸಹಿತ ಕೊರತೆ ಇದ್ದಂಥದ್ದು ಸ್ವಲ್ಪ ಅದನ್ನು ಫಿಲ್ಫಿಲ್ ಮಾಡಿಕೊಂಡು ಸರಿಯಾಗಿ ನಡ್ಸ್ಕೊಂಡು ಹೊಂಟಿದ್ದೀವಿ ಕಮರ್ಷಿಯಲ್ ಮಳಿಗೆ ಸ್ವಲ್ಪ ಕಮರ್ಷಿಯಲ್ ಮಳಿಗೆಗಳು ಕೆಲವು ಜನದಲ್ಲಿ ನಮ್ಮಲ್ಲಿ ಖಾಲಿ ಇದಾವೆ ಅವ್ರು ಸಹಿತ ಇವತ್ತು ಚರ್ಚೆ ಮಾಡ್ತೀನಿ ನಾನು ಅವ್ರ ನಮ್ಮ ರೇಟ್ಗೆ ಅವ್ರು ಯಾರೂ ಬರ್ತಾಯಿಲ್ಲ ನಮ್ಮ ರೇಟ್ ಸ್ವಲ್ಪ ಹೈ ಇದೆ ಅಂಥೇಳಿ ನನಗೆ ಮಾಹಿತಿ ಬಂದಿದೆ ಅದನ್ನು ರೇಟ್ ಸ್ವಲ್ಪ ಕಡಿಮೆ ಮಾಡಿದ್ದಾದರೆ ಎಲ್ಲರೂ ತಗೋತಾರೆ ಕೆಲವೇನಾದಿದೆ ಮಿಡಲ್ ಬೇಕು ಅದೇ ವ್ಯಾಪಾರ ಆಗೋ ಸಂದರ್ಭದಲ್ಲಿ ಕೆಲವು ಜನಗಳನ್ನ ಕಾರ್ನರ್ ಕೊಟ್ಟೆವು ಅಥವಾ ಸೈಡ್ ಕೊಟ್ಟು ಅದರಲ್ಲಿ ವ್ಯಾಪಾರ ಆಗಲ್ಲ ವ್ಯಾಪಾರ ಆಗಲ್ಲ ಅಂದ್ರೆ ಆ ಮಳಿಗೆ ಹೇಳೋದ್ರು ನಮ್ಮಲ್ಲಿ ತೊಗೊಳಿಗೆ ಬರಲ್ಲ ಜನ ಅದಕ್ಕಾಗಿ ಅವ್ರದ್ದು ಸರಿ ಇದೆ ಮತ್ತು ಅವ್ರು ತಪ್ಪಲ್ಲ ನಮ್ಮ ಮಳಿಗೆ ನಮಗೆ ಬಾಡಿಗೆ ಕೊಟ್ಟು ಅವ್ರು ಇಟ್ಟಿದ್ದಾದ್ರೆ ಅವ್ರಿಗೂ ಲಾಭ ಆಗಬೇಕಲ್ಲ ಒಂದೊಂದು ಕಾರ್ನೋರ್ ಜಗಳಾಗಿ ಥರದ್ದು ಲಾಭ ಆಗಲಿಲ್ಲ ಅಂದ್ರೆ ಅವ್ರು ನಮ್ಮ ಮಳಿಗೆ ಹೋಗುವಂಥ

ವ್ಯಾಪಾರೀಕರಣ ಅಲ್ಲ ಲಾಭ ಮಾಡ್ಕೊಂಡು ಸರ್ಕಾರಕ್ಕೆ ಓದು ಡಿಪೊ ಡಿಪಾಸಿಟ್ ಮಾಡುವಂಥದ್ದಲ್ಲ ಇದು ಆಗಲಿ ಕೆ ವಿ ಆಗಲಿ ನಾವು ಸರ್ವಿಸ್ ಕೊಡಬೇಕು ಜನರಿಗೆ ಸರ್ವಿಸ್ ಸಲುವಾಗಿ ಇದು ನಾವು ಲಾಭ ನೋಡ್ಕೊಳ್ಳೋದಿಲ್ಲ ನಾವು ಇಲ್ಲಿ ಆ್ಯಕ್ಟ್ರಿ ನೋಡಿದ್ರೆ ಲಾಸ್ದಲ್ಲಿ ನಡೆಸ್ತಾ ಇದ್ದೀವಿ ಈಗ ಅದರನ್ನು ಸೇವೆ ಸರಿಯಾಗಿ ಕೊಡ್ತಾ ಇದ್ದೀವಿ ಅದನ್ನು ಮುಂದಿನ ದಿನಮಾನಗಳಲ್ಲಿ ಕೆಲವು ಆಂತರಿಕ ತೊಂದರೆಗಳಿರ್ತಾವೆ ಅದನ್ನು ಸರಿಪಡಿಸುವಂಥದ್ದು ಕಾಲಾಂತರಗಳಿಂದ ಬಂದದೈತಿ ಏನೀಗ ನಾನಾ ಬಂದ ಬಳಕೆ ಭಾಳ ಸುಧಾರಣೆ ಮಾಡಿದ್ದೀವಿ ಅಂತ ಅಲ್ಲ ಇದು ಮುಂದಿನ ವರ್ಷ ದಿನಮಾನಗಳಲ್ಲಿ ಇದೇ ತೊಂದರೆಗಳು ಇರುವ ಅದನ್ನು ಹೇಗೆ ಹೇಗೆ ನಮಗೆ ತೊಂದರೆಗಳು ಬರ್ತಾವೆ ಆ ಸಮಯದಲ್ಲಿ ಆ ಸಂದರ್ಭಕ್ಕೆ ಅನುಕೂಲವಾಗಿ ನಿವಾರಣೆ ಮಾಡಿ ಜನಸೇವೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ